ಧಾರವಾಡದ ಎತ್ತಿನಗುಡ್ಡ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶಾಹಿ ಎಕ್ಸ್ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಅವರು ಶಾಲೆಗೆ ಆಗಮಿಸಿ ಮೂರು ಲಕ್ಷ ರೂಪಾಯಿ ಮೌಲ್ಯದ ಪೀಠೋಪಕರಣಗಳು, ಕಲಿಕೋಪಕರಣಗಳನ್ನು ದೇಣಿಗೆ ನೀಡಿದರು. ಏಳು ಲಕ್ಷ ರೂಪಾಯಿ ಮೌಲ್ಯದ ವಿಜ್ಞಾನ ಪ್ರಯೋಗಾಲಯವನ್ನು ಮಂಜೂರು ಮಾಡಿದರು. ಸುಮಾರು ಮೂವತ್ತು ಲಕ್ಷ ರೂಪಾಯಿ ಮೌಲ್ಯದ ಕಟ್ಟಡ ಅಭಿವೃದ್ಧಿ, ಶಾಲಾ ಆವರಣ ಗೋಡೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಇನ್ನು ಘಟಕದ ಐವತ್ನಾಲ್ಕರ ಎಜಿಆರ್ಎಚ್ಆರ್ ಪಾಸ್ಕಲ್ ಅಲೆಕ್ಸೋ ರೋಪೇಜ್ ಹಾಗೂ ವ್ಯವಸ್ಥಾಪಕಿ ರೇಣುಕಾ ಗೋಡಿ, ಧನಂಜಯ್ ಕುಮಾರ್, ನಾಗಯ್ಯ ಸಿಎಸ್ಆರ್ ಟೀಮ್ ಆಗಮಿಸಿದರು. ಕಾರ್ಪೊರೇಟರ್ ಸೂರವ್ವ ಪಾಟೀಲ್, ಎಸ್ ಡಿಸಿಎಂ ಅಧ್ಯಕ್ಷರಾದ ಶಂಕರ್ ಹಾರಿಕೊಪ್ಪ ಹಾಗೂ ಸದಸ್ಯರು, ಬಿಆರ್ಪಿಗಳಾದ ವಿಜಯಲಕ್ಷ್ಮಿ ಯತ್ನಳ್ಳಿ, ಸಿಆರ್ಪಿಗಳಾದ ವಿಜಯಲಕ್ಷ್ಮಿ ಕಮ್ಮಾರ್, ಐಸಿಎಆರ್ ಸಂಸ್ಥೆಯ ಅಧಿಕಾರಿ ನಾಗರತ್ನ ಬಿರಾದರ್, ಶಿಕ್ಷಣ ಪ್ರೇಮಿ ವಿಠ್ಠಲ್ ಗುಡಗೂರು, ಸಿದ್ದಣ್ಣ ಕುರಬೆಟ್ಟ, ಮಲ್ಲಿಕಾರ್ಜುನ್ ಪಾಟೀಲ್, ಚಾಂಗದೇವ ಪರಸಣ್ಣವರ್, ಜಿಲ್ಲಾ ಪರಿಸರ ಅಭಿಯಾನ ಸಮಿತಿ ಅಧ್ಯಕ್ಷ ಜಯಶ್ರೀ ಗೌಳಿಯವರ್, ಮಕ್ಕಳು, ಪಾಲಕ ಪೋಷಕರು, ಶಾಲೆ ಪ್ರಧಾನ ಗುರುಗಳು, ಶಿಕ್ಷಕ ಬಳಗ, ಮಕ್ಕಳು ಹಾಜರಿದ್ದು ಕಲಿಕೋಪಕರಣಗಳ ಹಸ್ತಾಂತರ, ಭೂಮಿ ಪೂಜೆ, ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಪ್ರಧಾನ ಗುರುಮಾತೆಯರಾದ ಲಲಿತಾ ಕೆ ಪಾಟೀಲ್ ಸ್ವಾಗತಿಸಿದರು. ಜ್ಯೋತಿ ಚೌಗಲೆ ಕಾರ್ಯಕ್ರಮವನ್ನು ನಿರೂಪಿಸಿದರು. ಬಿ ದೇಸಾಯಿ ವಂದಿಸಿದರು.